ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಸೊ ನಾನಿವತ್ತು ನಮ್ಮ ಒಂದು ಪುಟ್ಟ ಮನೆಯ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಎಂಟ್ರೆನ್ಸು. ಎಂಟ್ರೆನ್ಸ್ಗೆ ಬಂದರೆ ನಿಮಗೆ ಇಲ್ಲಿ ಒಂದು ಪುಟ್ಟ ಒಂದು ತುಳಸಿ ಗಿಡನ ಇಟ್ಕೊಂಡಿದ್ದೀನಿ. ಇವತ್ತು ಸಂಜೆ ಆಗಿರೋದ್ರಿಂದ ನಾನು ದೀಪ ಹಚ್ಚಿದ್ದೀನಿ. ಅದರಲ್ಲೂ ಶುಕ್ರವಾರ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತೇ ಇದೆ, ನನಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇದೆ ನಮ್ಮ ಒಂದು ಪುಟ್ಟ ಮನೆ. ಒಳಗಡೆ ಬಂದರೆ ನೋಡಿ, ಇಲ್ಲಿ ಒಂದು ಡೈನಿಂಗ್ ಟೇಬಲ್ನ ಹಾಕ್ಕೊಂಡಿದ್ದೀವಿ. ಫ್ರೆಂಡ್ಸ್, ಪುಟ್ಟ ಮನೆಯೇ ನಮ್ಮದೇನಂತ ತುಂಬ ದೊಡ್ಡ ಮನೆ ಅಂತ ಎಲ್ಲ ಏನಿಲ್ಲ. ಇದು ಡಬಲ್ ಬೆಡ್ರೂಮ್ ಮನೆ. ಇಲ್ಲಿ ರೈಟ್ ಸೈಡ್ಗೆ ಒಂದು ಸೋಫಾ ಸೆಟ್ನ ಹಾಕ್ಕೊಂಡಿದ್ದೀವಿ. ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ಮನೇನ ತುಂಬ ಒಂಥರ ಅಲಂಕಾರವಾಗಿ ಇಟ್ಕೊಳ್ಳೋದಂದರೆ ತುಂಬಾ ಇಷ್ಟ. ಬಟ್ ನಮ್ಮದು ರೆಂಟ್ ಹೌಸು. ಸೊ ಹಾಗಾಗಿ ಏನಂದರೆ ನಾವು ಅಂದ್ಕೊಂಡಿರಂಗೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ಆ ಥರ ಅಂತಲ್ಲ, ಇಟ್ಕೊಬೋದು. ಬಟ್ ಶಿಫ್ಟಿಂಗ್ ಟೈಮಲ್ಲೆಲ್ಲ ನಿಮಗೆಲ್ಲ ಗೊತ್ತೇ ಇರುತ್ತೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಹಾಗಾಗಿ ಇರೋದ್ರಲ್ಲಿ ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವು ನೋಡಿಬಿಟ್ಟು ಹೇಳಿ, ಕಮೆಂಟ್ ಮಾಡಿ. ಇಲ್ಲಿ ಹೀಗೆ ಸ್ವಲ್ಪ ಮುಂದೆ ಬಂದರೆ ಇದು ಕಿಚನ್ನು, ಓಪನ್ ಕಿಚನ್ನೇ. ಫ್ರೆಂಡ್ಸ್, ಇಲ್ಲೆಲ್ಲ ಲೀವ್ಸ್ ಗಿಡಗಳೆಲ್ಲ ನಾನು ಹಾಕಿದ್ದೆ. ಬಟ್ ಏನು ಗೊತ್ತಾ, ಏನೋ ಗೊತ್ತಿಲ್ಲ, ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಒಣಗೋಗ್ಬಿಡುತ್ತೆ. ಅದಕ್ಕೇ ಅದು ಇವಾಗ ಹಾಕೋಕ್ಕೆ ಹೋಗಿಲ್ಲ. ಇಲ್ಲಿ ಒಂದು ವಾಟರ್ ಫಿಲ್ಟ್ರನ್ನ ಹಾಕ್ಕೊಂಡಿದ್ದೀವಿ. ಇದು ಸಿಂಕು. ಇಲ್ಲಿ ಬಂದರೆ ಒಂದು ಪಾತ್ರೆ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಯಾಕೆಂದರೆ ನನಗೆ ಪಾತ್ರೆಗಳೆಲ್ಲ ಕೈಗೆ ಸಿಗಬೇಕು. ಬೆಳಗ್ಗೆ ದಡಬಡ ಅಂತ ಗೊತ್ತು ಲೇಡೀಸ್ಗೆಲ್ಲ ನಾವು ಹೆಂಗೆ ಕೆಲಸ ಮಾಡ್ತಿರ್ತೀವಿ ಅಂತೇಳಿ. ಸೊ ಹಾಗಾಗಿ ಇಲ್ಲೆಲ್ಲ ಪ್ಲೇಟು, ಗ್ಲಾಸಸ್ಸು ಎಲ್ಲ ನನಗೆ ಕೈಗೆ ಸಿಕ್ಕೋ ರೀತಿ ನನಗೆ ಏನು ಬೇಕೋ ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದು ಇಡ್ಲಿಗೆ ಅಕ್ಕಿನ ನೆನೆಸಿಟ್ಟಿದ್ದೀನಿ. ಸೊ ಇನ್ನೂ ರುಬ್ಬಿಲ್ಲ. ಇದು ಬಂದು ಸ್ಟೌವು. ಅಡುಗೆ ಮನೆ ಪರಿಚಯ ನಿಮಗೆ ಆಲ್ರೆಡಿ ನಿಮಗೆಲ್ಲ ಆಗೇ ಇದೆ, ಯಾಕೆಂದರೆ ನನ್ನ ವ್ಲಾಗ್ಗಳೆಲ್ಲ ತುಂಬ ಅಡುಗೆ ಮನೆಯಲ್ಲೇ ನಾನು ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, ಇದು ಆಯಿಲ್ ಕಂಟೈನರ್ಗಳನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈಗ ಮಂತ್ ಎಂಡ್ ಆಗಿರೋದ್ರಿಂದ ಆಲ್ರೆಡಿ ಎಲ್ಲ ಸ್ವಲ್ಪ ಖಾಲಿ ಆಗಿದೆ. ನಾನು ನಾರ್ಮಲಾಗಿ ಕಡಲೆಕಾಯಿ ಎಣ್ಣೆ, ಸಾಸಿವೆ ಎಣ್ಣೆ ಈ ರೀತಿದೆ ಉಪಯೋಗಿಸೋದು. ಇಲ್ಲಿ ಮಸಾಲೆ ಐಟಮ್ಗಳನ್ನ ಇಟ್ಕೊಂಡಿದ್ದೀನಿ. ಸೀಡ್ಸು ಮತ್ತು ಜೇನುತುಪ್ಪ. ಜೇನುತುಪ್ಪ ನಾರ್ಮಲಾಗಿ ನನಗೆ ಬೆಳಗಿನ ಟೈಮ್ ಬೇಕಾಗಿರುತ್ತೆ. ನೀರಲ್ಲಿ ಹಾಕ್ಕೊಂಡು ಕುಡಿಯೋದಕ್ಕಾಗಿರ್ಬೋದು, ಯಾವುದೇ ಒಂದು ಹೆಲ್ತ್ ಡ್ರಿಂಕ್ಗಳನ್ನ ಮಾಡ್ಕೊಳ್ಳೋದಕ್ಕೆ ನನಗೆ ಕೈಗೆ ಸಿಗಬೇಕಲ್ವ ಬೇಗ. ಸೊ ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಉಪ್ಪು ಮತ್ತು ಉಪ್ಪಿನ ಪುಡಿ ಮತ್ತು ಉಪ್ಪಿನಕಾಯಿನ ಇಟ್ಟಿದ್ದೀನಿ. ಸೊ ಇದು ಬಂದು ನಾನು ಮೊಸರನ್ನ ನಾನು ಇದರಲ್ಲೇ ಇಡೋದು.
ನೋಡಿ ಫ್ರೆಂಡ್ಸ್, ಇರೋದ್ರಲ್ಲಿ ಏನೋ ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ನೀವು ಕೂಡ ಕಮೆಂಟ್ ಮಾಡಿ. ಇಲ್ಲೂ ಅಷ್ಟೇ, ನನಗೆ ಏನೇನು ಬೇಕೋ ಅರ್ಜೆಂಟ್ಗೆ ನಾನು ಉಪಯೋಗಿಸೋಂಥ ಪದಾರ್ಥಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಜಾರ್ ಆಗಿರ್ಬೋದು, ವೆಜಿಟೇಬಲ್ ಕಟ್ಟರ್ ಆಗಿರ್ಬೋದು, ಮತ್ತು ಕುಟ್ಟಾಣಿ ಆಗಿರ್ಬೋದು. ಇಲ್ಲೆಲ್ಲ ಬಂದರೆ ಸ್ಪೂನ್ಸು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ಲಡ್ಡುನ ಮಾಡಿದ್ದೆ, ಅದು ಸ್ವಲ್ಪ ಮನೆಗೂ ಸ್ವಲ್ಪ ಬೇಕಂತೇಳಿ ಇಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಜನ ಆರ್ಡ್ರ್ ಮಾಡಿದರು, ಸೊ ಹಾಗಾಗಿ ಅದು ಎಲ್ಲ ಮಾಡಿಬಿಟ್ಟು ನನ್ನ ಮನೆಗೂ ಸ್ವಲ್ಪ ಅದನ್ನು ಇಟ್ಕೊಂಡಿದ್ದೀನಿ, ಬಾಕ್ಸ್ಗೂ ಹಾಕಿಲ್ಲ. ಸೊ ನೋಡಿ ಫ್ರೆಂಡ್ಸ್, ಇದೆಲ್ಲ ಗ್ರಾಸರೀಸು. ಇದು ಅಷ್ಟೇ, ಎಲ್ಲ ಖಾಲಿ ಆಗ್ತಾಯಿದೆ. ವೀಕೆಂಡ್ ಇದು, ಸಾರಿ ಮಂತ್ ಎಂಡ್ ಅಲ್ವಾ, ಸೊ ಸಾಮಾನು ಕೂಡ ಫಸ್ಟ್ ಆದಮೇಲೆಲ್ಲ ತರಬೇಕು. ಇದು ಬಾದಾಮ್ ಪೌಡರು. ಇಲ್ಲಿ ಬಾಕ್ಸಸ್ ಎಲ್ಲ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಡ್ಲಿ ಪಾತ್ರೆ ಆಗಿರ್ಬೋದು, ಮತ್ತು ಬಾಕ್ಸ್ ಲಂಚ್ ಕಟ್ಟಲಿಕ್ಕೆ ಬಾಕ್ಸ್ಗಳು ಎಲ್ಲ ಕೂಡ ಅಲ್ಲಿ ನಾನು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಬಂದರೆ ಫ್ರಿಜ್ ಇದೆ. ಸೊ ಇಲ್ಲಿ ನೋಡಿ, ನಾರ್ಮಲ್ ಫ್ರಿಜ್ಜೇ, ಡಬಲ್ ಡೋರ್ ಎಲ್ಲ ಏನಿಲ್ಲ. ಆದರೆ ನನ್ನ ಮಗಳು ನೋಡಿ ಇದೆಲ್ಲ ಡಿಸೈನ್ ಡಿಸೈನ್ ಮಾಡಿಬಿಟ್ಟಿದ್ದಾಳೆ. ನನಗೆ ಮಾಡ್ಬೇಕಾದ್ರೆ ಗೊತ್ತಾಗಲಿಲ್ಲ, ಇದು ಏನೋ ಮಾಡ್ತಿದ್ದಾಳೆ, ಚೆನ್ನಾಗಿ ಮಾಡ್ತಾಳೆ ಅಂದ್ಕೊಂಡೆ. ನನ್ನ ಮಗಳು ಸ್ವಲ್ಪ ನಂತರನೇ ಅಂತ ಹೇಳ್ಬೋದು. ಏನಾದರೂ ಕ್ರಿಯೇಟಿವಿಟಿ ಮಾಡ್ತಾನೆ ಇರಬೇಕು, ಚೇಂಜ್ ಮಾಡ್ತಾನೆ ಇರಬೇಕು ಅವಳು. ಸೊ ನನಗೆ ಅವಳು ಮಾಡಬೇಕಾದ್ರೆ ಓ ಏನೋ ಮಾಡ್ತಾಳೆ ಅಂತ ಅಂದ್ಕೊಂಡೆ, ಬಟ್ ನಂಗೆ ಗೊತ್ತಿಲ್ಲ, ಈ ಸ್ವಲ್ಪ ಏನೋ ಒಂಥರ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಿಲ್ಲ. ಬಟ್ ಆಮೇಲೆ ಗೊತ್ತಾಯಿತು. ಏನು ಮಾಡ್ತೀರಾ, ಮಕ್ಕಳು ಪ್ರಯತ್ನ ಮಾಡಿದಾಗ ಅದನ್ನು ಡಿಸ್ಕರೇಜ್ ಮಾಡಬಾರ್ದು ಅಂತೇಳಿ ನಾನು ಸುಮ್ಮನೆ ಆಗಿಬಿಟ್ಟೆ. ಸೊ ಇದು ಫ್ರಿಜ್ಜು. ಇಲ್ಲಿ ಬಂದು ಒಂದು ಡಸ್ಟ್ಬಿನ್ನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ವೆಟ್ ಡಸ್ಟ್ಬಿನ್ನು, ಡ್ರೈ ಬಂದು ಹೊರಗಡೆ ಇದೆ. ಸೊ ಇದು ನಮ್ಮ ಅಡುಗೆ ಮನೆ. ಫ್ರೆಂಡ್ಸ್, ಇದು ಬಂದು TV stand, ಸಿಂಪಲಾಗೇ ಇದೆ.
ಇದು ನನ್ನ ಮಗ ಮತ್ತು ಮಗಳು ಪ್ರೈಸಸ್ಸು. ಅವಳಿಗೆ ಕುವೆಂಪು ಕನ್ನಡ ಅವಾರ್ಡ್ ಬಂದಿತ್ತು. ನನ್ನ ಮಗನಿಗೆ ಕ್ರಿಕೆಟಲ್ಲಂತೂ ಅವಾರ್ಡ್ಗಳು ಬರ್ತಾನೆ ಇರುತ್ತೆ. ಅವನಿಗೆ ತುಂಬ ಇಂಟ್ರೆಸ್ಟು ಕ್ರಿಕೆಟ್ ಅಂತ ಹೇಳಿದ್ರೆ. ಸೊ ನೋಡಿ, ಇದು ಬಂದು ನನ್ನ ಮಗಂದು ಚಿಕ್ಕ ವಯಸ್ಸಿನ ಕೃಷ್ಣನ ಫೋಟೋ. ಮಗಳದು ಕೂಡ ಇದೆ, ಅದು ಮೈಸೂರಲ್ಲಿದೆ ನಮ್ಮ ಮನೆಯಲ್ಲಿ. ಸೊ ಅದನ್ನು ಕೂಡ ತರಬೇಕು ಹೋದಾಗ. ನೋಡಿ, ನನ್ನ ಮಗ ಇದು. ಇಲ್ಲಿ ಬಂದರೆ ಫಿಶ್ ಟ್ಯಾಂಕ್ ಇದೆ, ಬಟ್ ಫಿಶ್ಗಳಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ನಾವು ಸ್ವಲ್ಪ ಬೆಳಗ್ಗೆ ಅಂತ ಹೇಳಿದ್ರೆ ಬ್ಯುಸಿ ಇರ್ತೀನಲ್ವ, ಅವಾಗ ಏನಾಗೋಗುತ್ತೆ, ನನಗೆ ಏನೂ ಅದ್ರ ಕಡೆ ಗಮನ ಕೊಡೋಕ್ಕೆ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಇದು ಬಂದು ನಮ್ಮ ಒಂದು ಪುಟ್ಟ ಫಿಶ್ ಟ್ಯಾಂಕು, ಬಟ್ ಫಿಶ್ಗಳಿಲ್ಲ ಇದರಲ್ಲಿ. ತೊಗೊಂಡು ಬಂದಿದ್ದೆಲ್ಲ ಸತ್ತೋಯ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಇವಾಗ ತರೋಕ್ಕೆ ಹೋಗಿಲ್ಲ. ಯಾಕೆ ಗೊತ್ತಾ, ನಾನು ಕೆಲಸಗಳು ಅದು ಇದು ಅಂತ ನಾನು ಬ್ಯುಸಿ ಇರ್ತೀನಿ. ಸೊ ಆ ಒಂದು ಪ್ರಾಣಿ, ಆ ಜೀವಗಳನ್ನ ತಂದು ಅದಕ್ಕೆ ನೋಡ್ಕೊಳಕ್ಕಾಗಲಿಲ್ಲ ಅಂದರೆ ಅದನ್ನು ತೊಗೊಂಬರೋಕ್ಕೆ ಹೋಗಬಾರ್ದಲ್ವ. ಸೊ ಅವಕ್ಕೂ ಕೂಡ ತೊಂದರೆ ಕೊಡಬಾರ್ದು ಅಂತೇಳಿ ನಾನು ತೊಗೊಂಡು ಬಂದಿಲ್ಲ. ಬಟ್ ನಂಗೆ ತುಂಬ ಇಷ್ಟ. ನೋಡೋಣ, ನೆಕ್ಸ್ಟು ಎಲ್ಲ ಪ್ಲ್ಯಾನ್ ಇದೆ, ಒನ್ ಬೈ ಒನ್ ಮಾಡೋಣ ಅಂತೇಳಿ. ಇಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ, ಎಲ್ಲ ಫೋನ್ಸು ಮತ್ತು TV remote, charger ಎಲ್ಲನೂ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಅದೆಲ್ಲ ಒಂಥರ ಮೆಸ್ಸಿ ಮೆಸ್ಸಿ ಹಂಗೆ ಕಾಣಿಸ್ಬಿಡುತ್ತೆ ನೋಡಿ. ಇದು ಅಷ್ಟೇ, ವೈರ್ಗಳೆಲ್ಲ ನನಗೆ ಅದಕ್ಕೆ ಏನಾದರೂ ಮಾಡಬೇಕಂತ ಅನ್ಕೋತಾ ಇದ್ದೀನಿ. ಸೊ ಇಲ್ಲಿ ಬಂದು ನಮ್ಮ ಹಸ್ಬೆಂಡ್ ವಾಚ್ಗಳು, ಮತ್ತು ಅವರು ಆಯುರ್ವೇದಿಕ್ ಮೆಡಿಷನ್ ತೊಗೊತಾರೆ ಬೆಳಗಿನ ಟೈಮು ಶುಗರ್ಗೆ. ಸೊ ಅದನ್ನ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದರೆ ರೈಟ್ ಸೈಡು ನಮ್ಮ ದೇವರ ಮನೆ. ನೋಡಿ ಫ್ರೆಂಡ್ಸ್, ನಮ್ಮ ದೇವ್ರ ಮನೆ ಈ ರೀತಿಯಾಗಿದೆ. ಸಿಂಪಲಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಯಾವುದೂ ಕೂಡ ಆಡಂಬರವಾಗಿಲ್ಲ. ನಮ್ಮದು ಒಂದು ಏನು ಹೇಳ್ತಾರೆ ಅಂತ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಬಟ್ ನನಗೆ ಮನೆ ಬಗ್ಗೆ ತುಂಬ ಕನಸಿದೆ. ಯಾಕೆಂದರೆ ಮನೆ ಅಂತ ಹೇಳಿದ್ರೆ ಯಾರು ಕನಸಿರಲ್ಲ ಹೇಳಿ. ತುಂಬ ಒಂದು ಸುಂದರವಾದ ಮನೆನ ಕಟ್ಟಬೇಕು ಲೈಫಲ್ಲಿ ಅಂತ ಹೇಳಿ ತುಂಬ ಕನಸಿದೆ. ಅದರಲ್ಲೂ ಬೆಂಗಳೂರಲ್ಲೇ ಮನೆ ಕಟ್ಟಬೇಕಂತೇಳಿ ಒಂದು ದೊಡ್ಡ ಕನಸಿದೆ. ನೋಡೋಣ, ದೇವರ ಆಶೀರ್ವಾದ, ನಿಮ್ಗಳ ಆಶೀರ್ವಾದ ಇದ್ದರೆ ಅದು ನೆರವೇರುತ್ತೆ. ಸೊ ಫ್ರೆಂಡ್ಸ್, ಇದು ಬಂದು ಯುಟಿಲಿಟಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ ಇಲ್ಲಿ. ಮತ್ತು ಕ್ಲಿಪ್ಸು, ಪೆನಾಲು, ಶೀಗೆಕಾಯಿ ಪುಡಿ, ರಂಗೋಲೆ, ಏನು ಬೇಕೋ ಅದನ್ನೇ ಇಂಪಾರ್ಟೆಂಟ್ ಆಗಿರೋದು, ಡೈಲಿ ಬೇಕಾಗಿರೋಂಥದ್ದನ್ನ ಇಲ್ಲಿ ಇಟ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾನು ಇದೆಲ್ಲ ಏನು ಕ್ಲೀನ್ ಮಾಡಿಲ್ಲ ಫ್ರೆಂಡ್ಸ್, ಏನು ತಿಳ್ಕೊಬೇಡಿ. ಇದು ವಾಶ್ರೂಮು. ಇದು ನೋಡಿ, ಇದು ವಾಶ್ರೂಮು.
ಗೀಝರ್ ಇದೆ, ಸೋಲಾರ್ ಎಲ್ಲ ಏನಿಲ್ಲ. ಇಲ್ಲಿ ಬಂದು ಒಂದು ಮಿರರ್ ಇದೆ. ಇಲ್ಲೊಂದು ಹ್ಯಾಂಡ್ ವಾಶ್ ಇಟ್ಟಿದ್ದೀನಿ, ಮತ್ತು ಇಲ್ಲಿ ನನ್ನ ಫೇಸ್ ವಾಶ್ ಇದು. ಫ್ರೆಂಡ್ಸ್, ಈ ಕಡೆ ಬಂದರೆ ಇದು ಬೆಡ್ರೂಮು ನೋಡಿ. ಇಲ್ಲಿ ಒಂದು ಗಣಪತಿ ಫೋಟೋನ ಹಾಕಿದ್ದೀನಿ. ಇದು ನಮ್ಮ ಹಸ್ಬೆಂಡ್ ಲ್ಯಾಪ್ಟಾಪ್ ಬ್ಯಾಗು. ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ. ಫ್ರೆಂಡ್ಸ್, ಈ ಕಡೆ ಬಂದರೆ ಇನ್ನೊಂದು ರೂಮ್ ಇದೆ. ಇದು ಸ್ಟಡಿ ರೂಮು. ಬಟ್ ಇಲ್ಲೆಲ್ಲ ಸ್ವಲ್ಪ ಥಿಂಗ್ಸ್ಗಳನ್ನ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ಇದನ್ನು ಆರ್ಗನೈಸ್ ಮಾಡಬೇಕಿವಾಗ. ನೋಡಿ, ಇಲ್ಲಿ ಏನೇನೋ ಪೋಸ್ಟರ್ ಹಾಕ್ಕೊಂಡಿದ್ದಾರೆ ನನ್ನ ಮಕ್ಕಳು. ಅವ್ರವ್ರ ಆ್ಯಂಬಿಷನ್ನು ಹೇಗಿರುತ್ತೋ, ಅವ್ರವ್ರ ಥಿಂಕಿಂಗ್ ಹೇಗಿರುತ್ತೋ ಅದಕ್ಕೆ ರಿಲೇಟೆಡ್ ಆಗಿ. ಸೊ ನನ್ನ ಮಗ ಏನಂದರೆ ಸೈಂಟಿಸ್ಟ್ ಆಗಬೇಕಂತೇಳಿ ತುಂಬಾ ಆಸೆ. ಇವಾಗ ಅವನಿಗೆ ಚಿಕ್ಕ ವಯಸ್ಸು ಗೊತ್ತಿಲ್ಲ, ಬಟ್ ಇವತ್ತಿನ ಒಂದು ಗುರಿ ಆ ಥರ ಹೇಳ್ತಿರ್ತಾನೆ. ಸೊ ಅದಕ್ಕೆ ರಿಲೇಟೆಡ್ ಆಗಿ ಪೋಸ್ಟರ್ನ ಹಾಕ್ಕೊಂಡಿದ್ದಾರೆ. ಮಗಳು ಕೂಡ ಅಷ್ಟೇ, ಸ್ವಲ್ಪ ಅವಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಈ ರೀತಿ ಎಲ್ಲ ಸ್ಟೋರೀಸ್ಗಳನ್ನ ನಾನು ತುಂಬ ಓದಿಸ್ತಾ ಇರ್ತೀನಲ್ವ. ಸೊ ಹಾಗಾಗಿ ಇಬ್ಬರು ಕೂಡ ಅದನ್ನೆಲ್ಲ ತುಂಬ ಲೈಕ್ ಮಾಡ್ತಾರೆ. ಇಲ್ಲಿ ಒಂದು ಕ್ಯಾಲೆಂಡರ್ ಇದೆ, ಇಲ್ಲಿ ನೋಡಿ. ಇಲ್ಲೂ ಅಷ್ಟೇ ಏನೇನೋ ಟೈಮ್ ಟೇಬಲ್ಲು ಏನೋ ಹಾಕೋತಾ ಇರ್ತಾರೆ. ಇದು ಬಂದು ಇಲ್ಲಿ ನೋಡಿ, ನನ್ನ ಮಗಳು ತುಂಬ ಅಂದರೆ ತುಂಬ ತಲಾಟೆ. ಅವಳು ಏನು ಗೊತ್ತಾ, ಏನೋ ಒಂದು ಕ್ರಿಯೇಟಿವ್ ಮಾಡೋಕ್ಕೋಗಿ ಮನೆಯೆಲ್ಲ ಈ ರೀತಿ ಇನ್ನೂ ತುಂಬ ಮಾಡಿದ್ಲು. ಆಲ್ಮೋಸ್ಟ್ ನಾನೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಂದ್ಕೊಳ್ಳಿ. ಈ ಡೋರಲ್ಲಿ ಅಷ್ಟು ಪೋಸ್ಟರ್ ಹಾಕ್ತಾಳೆ ಅವಳು, ಏನೇನೋ ಫೋಟೋಗಳು ಹಾಕೋದು, ಏನು ಬರ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಳೆ. ಇಲ್ಲಿ ನೋಡಿ ಏನು ಹಾಕ್ಕೊಂಡಿದ್ದಾಳೆ ಗೊತ್ತಾ, my ambition is a IAS officer ಅಂತ ಹಾಕಿ ಏನೇನೋ ರಬ್ಬೆಲ್ಲ ಹಾಕ್ಬಿಟ್ಟಿದೆ ಅದು. ಸೊ ಇದು ಅಷ್ಟೇ ಟೈಮ್ ಇಲ್ಲ, ಅದೇನೋ ಮಾರ್ಕ್ಸ್ ಹಾಕ್ಕೊಂಡಿದ್ದಾಳೆ. ಯೂನಿಟ್ ಟೆಸ್ಟ್ ಮಾರ್ಕ್ಸ್ ಇರ್ಬೋದು ಮೋಸ್ಟ್ಲಿ, ನಾನು ನೋಡಿಲ್ಲ. ಸೊ ನೋಡಿ, ಇದು ಇನ್ಸ್ಟಾಗ್ರಾಮಲ್ಲಿ ಕೂಡ ಅವಳು ಹಾಕ್ಕೊಂಡಿದ್ದಾಳೆ.
ಏನೋ ನೋಡೋಣ, ಆ ರೀತಿ ಕನಸು ಕಾಣೋ ರೀತಿಯೇ ಮಕ್ಕಳು ಆಗಿಬಿಟ್ರೆ ಅದಕ್ಕಿಂತ ದೊಡ್ಡ ಖುಷಿ ಏನಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಸಿಂಗಲ್ ಕಾಟ್ನ ಹಾಕಿದ್ದೀವಿ. ಅಲ್ಲಿ ಕ್ಯಾರಮ್ ಬೋರ್ಡ್ ಇದೆ, ಬಟ್ ನಾವು ಆಟ ಆಡೋಕ್ಕೆ ಆಗಲ್ಲ. ಇಲ್ಲೂ ಅಷ್ಟೇ, ಇದು ಪುಟ್ಟು ಒಂದು ಲೈಬ್ರರಿ ಥರ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಏನು ತಿಳ್ಕೊಬೇಡಿ, ನಾನು ಹೇಗಿದೆಯೋ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಲಿಕ್ಕೆ ಅಂತೇಳಿ ಅದನ್ನು ಆರ್ಗನೈಸ್ ಮಾಡೋದು ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗಿಲ್ಲ. ಸೊ ಬಟ್ ನನಗೆ ತುಂಬ ಇಷ್ಟ ಇದೆ, ಎಲ್ಲ ನೀಟಾಗಿ ಅರೇಂಜ್ ಮಾಡಬೇಕು, ನೆಕ್ಸ್ಟು ಇನ್ನೊಂದು ವಿಡಿಯೋ ಮಾಡಬೇಕಂತೇಳಿ. ನೋಡಿ, ಇದು ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಎಲ್ಲ ನೀಟ್ ಮಾಡ್ಬೇಕು ಫ್ರೆಂಡ್ಸ್. ಇದು ನನ್ನ ಬುಕ್ಸ್ಗಳು, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಂಗೆ ತುಂಬ ಒಂದು ದೊಡ್ಡ ಕನಸಿದೆ ಫ್ರೆಂಡ್ಸ್, ನನ್ನದೇ ಆದ ಒಂದು ದೊಡ್ಡ ಲೈಬ್ರರಿ ಮಾಡಬೇಕು ಮನೆಯಲ್ಲಿ ಅಂತೇಳಿ. ನನಗೆ ತುಂಬಾ ಓದೋದು ಅಂದರೆ ತುಂಬಾ ಇಷ್ಟ. ರಾಮಾಯಣ ಬುಕ್ಕು ಕೂಡ ಇಟ್ಟಿದ್ದೀನಿ. ಅವಾಗೆಲ್ಲ ನಾನು ಸ್ವಲ್ಪ ತುಂಬ ಟೈಮ್ ಸಿಕ್ತಾಗೆಲ್ಲ ನಾನು ಮಕ್ಳಿಗೆ ರಾಮಾಯಣ ಎಲ್ಲ ಮಹಾಭಾರತ ಬುಕ್ಸ್ ಎಲ್ಲ ಓದಿಸ್ತಾ ಇದ್ದೆ. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಬಟ್ ನೆಕ್ಸ್ಟು ನಾನು ಸ್ವಲ್ಪ ಟೈಮ್ನ ಸೇವ್ ಮಾಡಿಕೊಂಡು ಮಕ್ಕಳಿಗೆ ಬುಕ್ಸ್ ಓದಿಸೋ ಕಡೆ ಗಮನ ಕೊಡಬೇಕು. ಇಲ್ಲಿ ಬಂದು ವಿವೇಕಾನಂದ ಫೋಟೋ ಇಟ್ಟಿದ್ದೀವಿ. ನಾನೇನಂತ ಹೇಳಿದ್ರೆ ನನಗೆ ತುಂಬಾ ಇಷ್ಟ ಸ್ವಾಮಿ ವಿವೇಕಾನಂದ, ಶಾರದಾ ಮಾತೆ, ರಾಮಕೃಷ್ಣ ಮಠ ಅಂದರೆ ನನಗೆ ಭಾರಿ ಅಟ್ಯಾಚ್ಮೆಂಟ್ ಅಂತ ಹೇಳ್ಬೋದು. ಮಕ್ಳಿಗೂ ಅಷ್ಟೇ ಫ್ರೆಂಡ್ಸ್. ನಾನು ಆಲ್ಮೋಸ್ಟು ಇಲ್ಲಿ ನೋಡಿ, ಇದೆಲ್ಲ ಕೂಡ ಅಷ್ಟೇ ಸ್ಮಾಲ್ ಸ್ಮಾಲ್ ಬುಕ್ಸ್ ಏನಿದೆ ಎಲ್ಲ ವಿವೇಕಾನಂದ ಅವ್ರ ಬುಕ್ಸೇ. ನಾನು ತುಂಬ ಬುಕ್ಸು ಓದಿಸ್ತೀನಿ ಮಕ್ಕಳಿಗೆ, ಚಿಕ್ಕ ಚಿಕ್ಕದು ತುಂಬ ಅಂತ ಅಲ್ಲ ಅವ್ರಿಗೆ, ಏಕೆಂದರೆ ಈ ವಯಸ್ಸಲ್ಲಿ ಅವ್ರಿಗೆ ಏನು ಅರ್ಥ ಆಗುತ್ತೋ ಆ ಒಂದು ಬುಕ್ಸ್ಗಳನ್ನ ನಾನು ಓದಿಸ್ತಿರ್ತೀನಿ. ವಿದ್ಯಾರ್ಥಿಗಾಗಿ ತುಂಬಾ ಇದೆ ಫ್ರೆಂಡ್ಸ್ ಅವ್ರ ಬುಕ್ಸು, ತುಂಬ ಒಂದು ಮೋಟಿವೇಟ್ ಆಗುತ್ತೆ ಮಕ್ಕಳಿಗೆ. ಇಲ್ಲಿ ನೋಡಿ, ಇದೆಲ್ಲ ಸ್ವಲ್ಪ ಹರಡ್ಬಿಟ್ಟಿದ್ದಾರೆ. ಇಲ್ಲಿ ಬಂದು ಒಂದು ಡೈರಿ ಇಟ್ಟಿರ್ತೀನಿ ನಾನು ಯಾವಾಗಲೂ ಕೂಡ. ನೋಡಿ, ಇದು ಬದುಕಲ್ಲಿ ಕಲಿಯರಿ ಅಂತ. ಇದು ನಾನು ಡೈಲಿ ಅಟ್ಲೀಸ್ಟ್ ಏನೇ ಟೈಮ್ ಇಲ್ಲ ಅಂದರೂ ಕೂಡ 2 ಪೇಜು ನಾನು ಓದೇ ಮಲಗೋದು. ಈ ಡೈರಿ ಕೂಡ ಅಷ್ಟೇ, ನಾಳೆ ನಾನು ಏನೇನು ಮಾಡಬೇಕು, ನನ್ನ ಪ್ಲ್ಯಾನ್ಗಳು, ನನ್ನ ದಿನಚರಿ, ಎಷ್ಟು ಕೆಲಸ ನಾನು ಮಾಡಿ ಮುಗಿಸ್ಬೇಕು, ಅದನ್ನು ನಾನು ಡೈಲಿ ಪ್ಲ್ಯಾನ್ ಮಾಡಿ ಬರ್ಕೊತೀನಿ. ನಾಳೆ ಏನು ಬ್ರೇಕ್ಫಾಸ್ಟು ಅನ್ನೋ ಒಂದು ವಿಷಯದಿಂದ ಹಿಡಿದು ರಾತ್ರಿ ಅಡುಗೆ ಅಲ್ಲಿವರೆಗೂ ಊಟ ಆಗಿರ್ಬೋದು, ಏನು ಕೆಲಸಗಳು ಪ್ರತಿಯೊಂದನ್ನು ಆ ಡೈರಿಲಿ ನಾನು ಬರೆದಿಡ್ತೀನಿ. ಅದು ಎಷ್ಟರ ಮಟ್ಟಿಗೆ 100ಗೆ 100% ಮಾಡ್ತೀನಿ ಅಂತ ಅಲ್ಲ, at least day to day ನಾನು ಅದನ್ನು ಇಂಪ್ರೂವ್ ಮಾಡ್ಕೊಬೇಕಂತೇಳಿ ನಾನು ಒಂದು ಡೈರಿನಲ್ಲಿ ಬರೆದು ಇಟ್ಕೊತೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ನಾನು ಇವಾಗ 30-40 ಮಾಡ್ತಾಯಿದ್ದೆ, ಇವಾಗ ಒಂದು 60-70ವರೆಗೆ ಬಂದಿದ್ದೀನಿ. ಇನ್ನು ಹೋಗ್ತಾ ಹೋಗ್ತಾ ಅದನ್ನು ಇಂಪ್ರೂವ್ ಮಾಡ್ಕೋಬೇಕಂತೇಳಿ. ಇಲ್ಲೂ ಅಷ್ಟೇ ನನ್ನ ಹೀರೋ ಅಂತಲೇ ಹೇಳ್ಬೋದು, ನನ್ನ ಫೇವ್ರೇಟ್ ಭಗತ್ ಸಿಂಗ್ ಅವ್ರ ಫೋಟೋ ಹಾಕ್ಕೊಂಡಿದ್ದೀನಿ.
ಸುಭಾಷ್ ಚಂದ್ರ ಅವ್ರ ಬೋಸ್, ಸಾರಿ, ಸುಭಾಷ್ ಚಂದ್ರ ಬೋಸ್ ಅವ್ರ ಫೋಟೋ ಕೂಡ ಇತ್ತು. ಅದು ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಸೊ ಫ್ರೇಮ್ ಎಲ್ಲ ಅದನ್ನು ಕೂಡ ಹಾಕಬೇಕು. ನನಗೆ ಭಾರಿ ಫೇವ್ರೇಟ್ ಇವರೆಲ್ಲ. ಯಾರಿಗಿಷ್ಟ ಆಗಲ್ಲ ಹೇಳಿ? ನಮ್ಮ ದೇಶಕ್ಕೋಸ್ಕರ ತುಂಬಾ ಹೋರಾಡಿರೋರು. ಅವ್ರ ಹಿಸ್ಟ್ರಿ ಎಲ್ಲ ಓದ್ಬಿಟ್ರೆ ನಿಜವಾಗ್ಲೂ ರೋಮಾಂಚನ ಆಗ್ಬಿಡುತ್ತಲ್ವ? ಸೊ ಇದು ಸ್ಕ್ರೀನು. ಅದು ಯೋಗ ಮ್ಯಾಟ್ಗಳು ಫ್ರೆಂಡ್ಸ್. ಡೈಲಿ ಬೆಳಗ್ಗೆ ನಮಗೆ ಯೋಗ ಮಾಡೋ ಅಭ್ಯಾಸ ಇದೆ. ಎಲ್ಲೋ ಒಂದೊಂದು ದಿನ ಮಿಸ್ ಆಗಿಬಿಡುತ್ತೆ, ಇಲ್ಲ ಅಂತಲ್ಲ. ಈ ನಡುವೆ ಸ್ವಲ್ಪ ಯಾಕೋ ನಾನು ಅದರಲ್ಲೂ ತುಂಬಾ ನನಗೆ ಮಿಸ್ ಆಗ್ತಾಯಿದೆ, ಮಾಡೋಕ್ಕೆ ಆಗ್ತಾಯಿಲ್ಲ. ಏಕೆಂದರೆ ಒಂದು 11:30 12 ಗಂಟೆವರೆಗೂ ಕೆಲಸ ಮಾಡಿಬಿಟ್ಟಿರ್ತೀನಿ. ಸೊ ಮಾಡೋಕ್ಕೆ ಆಗ್ತಾಯಿಲ್ಲ. ನೆಕ್ಸ್ಟು ಮಾಡಬೇಕು. ಸೊ ಇಲ್ಲಿ ಒಂದು ವಾಸ್ ಇಟ್ಟಿದ್ದೀನಿ. ಇದು ಬಂದು ಕೀ ಬಂಚು ಇಟ್ಕೊಳ್ಳೋಕ್ಕೆ ಅಂತೇಳಿ ಒಂದು ಸ್ಟ್ಯಾಂಡ್. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ರೋಸ್ನ ಹಾಕ್ಕೊಂಡಿದ್ದೀನಿ, ಆರ್ಟಿಫಿಷಿಯಲ್ ಇದು. ಸೊ ನನಗೇನು ಗೊತ್ತಾ, ನನಗೆ ತುಂಬ ಇಷ್ಟ ಮನೇನ ಡೆಕೋರೇಟಿವ್ ಆಗಿ ಇಟ್ಕೊಳ್ಳೋದು ಅಂತ ಹೇಳಿದ್ರೆ ನನಗೆ ತುಂಬಾ ಇಷ್ಟ. ಏಕೆಂದರೆ ನನಗೆ ಒಂಥರ ನ್ಯಾಚುರಲ್ ಆಗಿ ಲೀವ್ಸ್ಗಳಾಗಿರ್ಬೋದು, ಪ್ಲ್ಯಾಂಟು ಈ ರೀತಿ ಎಲ್ಲ ಮಾಡಬೇಕಂತ ತುಂಬಾ ಆಸೆಗಳಿದೆ. ನೋಡೋಣ, ನೆಕ್ಸ್ಟು ಮುಂದಿನ ವ್ಲಾಗ್ಗಳಲ್ಲಿ ಮಾಡ್ತೀನಿ, ವಿಡಿಯೋ ಕೂಡ ಹಾಕ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೆಯ ಪರಿಚಯ. ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ಮನೆ ಹೇಗೆ ಇರಲಿ, ಪುಟ್ಟದಾಗೆ ಇರಲಿ, ದೊಡ್ಡದಾಗೆ ಇರಲಿ, ನಾವು ಆದಷ್ಟು ನೀಟಾಗಿ, ಅಚ್ಚುಕಟ್ಟಾಗಿ, ಶುದ್ಧವಾಗಿ ಇಟ್ಕೊಂಡ್ರೆ ಮನಸ್ಸು ಕೂಡ ತುಂಬ ಪ್ರಶಾಂತವಾಗಿರುತ್ತೆ. ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಅದರಲ್ಲಿ ನಾವು ಸಕ್ಸಸ್ನ ಕಾಣೇ ಕಾಣ್ತೀವಿ. ಯಾಕೆಂದರೆ ನಮಗೆ ಮನೆ ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ನಾವು ಎಷ್ಟೇ ಕೆಲಸ ಮಾಡಿ ಬಂದರೂ ಮನೆ ಒಂದು ನೀಟಾಗಿ, ಒಂದು ಶುದ್ಧವಾಗಿತ್ತು ಅಂತ ಹೇಳಿದ್ರೆ ಒಂದು ಮನಸ್ಸು ಪ್ರಶಾಂತವಾಗಿಬಿಡುತ್ತೆ. ಸೊ ಹಾಗಾಗಿ ಈ ಒಂದು ವ್ಲಾಗ್ ನಿಮಗೆ ಯಾರಿಗಾದರೂ ಇಷ್ಟ ಆಗಿದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you friends, thank you for watching. Bye bye.